ಪಟ್ಟಿ ಕಟ್ಕೊಂಡೆ ಒಳಗಡೆ ಕರ್ಕೊಂಡು ಹೋದ್ರು, ಕಣ್ಣಿಗೆ ಪಟ್ಟಿ ಕಟ್ಕೊಂಡೇ ಹೊರಗಡೆ ಕರ್ಕೊಂಡು ಬಂದ್ರು. ಒಂದ್ 4 ಜನ ಕೈ ಹಿಡ್ಕೊಂಡು ಕರ್ಕೊಂಡು ಹೋದ್ರು, 4 ಜನ ಕೈ ಹಿಡ್ಕೊಂಡು ಕರ್ಕೊಂಡು ಬಂದ್ರು ಹೊರಗಡೆ. ಈಗ ಇದ್ದಕ್ಕಿದ್ದಂತೆ ಎಲ್ಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋದು ಅತಿ ದೊಡ್ಡ ಒಂದು ವಿಚಾರ. ಯಾಕೆ ಅಂತಂದ್ರೆ ಇವರನ್ನ ಕಂಪ್ಲೀಟ್ ಕ್ಲೋಸ್ ಮಾಡಿ, ಈಗ ಕೊರೋನಾ ಟೈಮಲ್ಲಿ ಒಂದ್ಸರಿ ಕ್ಲೋಸ್ ಮಾಡಿದ್ರು, ಯಾಕೆ ಅಂದ್ರೆ ಕ್ವಾರಂಟೈನ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ರು. ಹೆಂಗ್ ಮಾಡ್ತಾರೆ ಅನ್ನೋದೇ ಅತಿ ದೊಡ್ಡ ಪ್ರಶ್ನೆ. ಈಗ ಫ್ಯಾಮಿಲಿ ಜೊತೆ ಬಿಡ್ತಾರಾ, ಮತ್ತೆ ಮನೆಗೆ ಕಳಿಸ್ತಾರಾ, ಅಥವಾ ಬೇರೆ ಎಲ್ಲಾದ್ರೂ ಶಿಫ್ಟ್ ಮಾಡ್ತಾರಾ? ಈ 12ನೇ ತಾರೀಕು ಏನು ಕೋರ್ಟಲ್ಲಿ ಕೇಸ್ ಇದೆ ಅದನ್ನ ನೋಡ್ಕೊಂಡು ಮತ್ತೆ ರೀಶೆಡ್ಯೂಲ್ ಮಾಡ್ತಾರಾ? ತುಂಬಾ ಕನ್ಫ್ಯೂಷನ್ಸ್ ಇದೆ. ಬಟ್ ಈಗಾಗಲೇ ಬೀಗ ಹಾಕಿರೋದ್ರಿಂದ 7:30 ಡೆಡ್ಲೈನ್ ಆದ್ರಿಂದ ಏನ್ ಮಾಡ್ತಾರೆ ಅನ್ನೋ ಕುತೂಹಲ ನಿಮ್ಗೆ ಎಷ್ಟಿದೆಯೋ ನನಗೂ ಅಷ್ಟೇ ಇದೆ ವಿದ್ಯಾ.
ಈಗ ಎಡವಟ್ಟು ಸ್ಟುಡಿಯೋದವ್ರದ್ದು ಮಾತ್ರ ಅಂತನ ಬಿಗ್ ಬಾಸ್ ಅವ್ರದ್ದು ಕಾಣಿಸ್ತಾ ಇದೆಯಾ ಮೇಡಮ್? ನನ್ಗೆ ಬಿಗ್ ಬಾಸ್ ಅವ್ರದ್ದು ಇದೆ ಅಂತ ಕೇಳ್ತೀನಿ. ಯಾಕಂದ್ರೆ ಈ ಹಗ್ಲು ಕಂಡು ಬಾವಿಗೆ ರಾತ್ರಿ ಬಿದ್ರು ಅಂತಾರಲ್ಲ, ಹಂಗೆ ಎಡವಟ್ಟಿದೆ, ಸಮಸ್ಯೆ ಇದೆ ಅಂತ ಗೊತ್ತಿದ್ರು ಆ ವಿವಾದಕ್ಕೆ ಯಾಕೆ ಹೋಗ್ಬೇಕಿತ್ತು, ಬೇರೆ ಜಾಗ ಇರ್ಲಿಲ್ವಾ ಅಂತ ಕೇಳ್ತಾರೆ ಜನ.
ಈಗ ಎಸ್, ಬೇರೆ ಜಾಗ ಇರ್ಲಿಲ್ಲ ಅಂತ ಅನ್ಸೋದು ಸರ್ವೇ ಸಾಮಾನ್ಯ. ಯಾಕೆ ಅಂತಂದ್ರೆ 12/6/2024ರಲ್ಲಿ NPD issue ಮಾಡಿದ್ದಾರೆ. ಅಂದ್ರೆ 2024ರಿಂದಲೇ ಈ ಇಶ್ಯೂ ರನ್ನಿಂಗ್ ಅಲ್ಲಿ ಇದೆ. ಅಂದ್ರೆ ಎಲ್ಲ ರೀತಿಯಾದಂತಹ ಸೇಫ್ಟಿ ಮೆಜರ್ಸ್ ಅನ್ನ ತೆಗೆದುಕೊಂಡು ಯಾವುದೇ ಸಣ್ಣ ಒಂದು ಗೊಂದಲಕ್ಕೂ ಕಾರಣ ಇಲ್ಲದೆ ಇರೋ ತರ ಬಿಗ್ ಬಾಸ್ ಸ್ಪರ್ಧೆ ಆಯೋಜನೆ ಮಾಡುವಂಥವ್ರು ಇಷ್ಟು ದೊಡ್ಡ ಒಂದು ಪ್ರಮಾದ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಇಲ್ಲ ಅಂತ ಅನ್ಸುತ್ತೆ. ನೋಡಿ, ಎಷ್ಟೇ ದೊಡ್ಡವರಾಗ್ಲಿ ಏನೇ ಆಗ್ಲಿ, ನೀವು ಆವಾಗ್ಲೇ ಹೇಳ್ತಾ ಇದ್ರಿ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂತ. ಬಟ್ ಇಷ್ಟು ದೊಡ್ಡ ಸಮಸ್ಯೆ ಇದ್ರೂ ಕೂಡ ಬಿಗ್ ಬಾಸ್ ಅವರು ಅದೇ ಜಾಗವನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರು ನನ್ಗೆ ಅರ್ಥ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಇಂಥವೆಲ್ಲ ಕ್ಲಿಯರೆನ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಕೆಲವ್ರು ಹೇಳ್ತಾರೆ ಇದು ಇಂಡಸ್ಟ್ರಿಯಲ್ ಏರಿಯಾ ಅಂತ, ಕೆಲವ್ರು ಹೇಳ್ತಾರೆ ಇಲ್ಲ ಇದು ಹಸಿರು ವಲಯಕ್ಕೆ ಬರುತ್ತೆ ಅಂತ. ಸೊ ಹಸಿರು ವಲಯದಲ್ಲಿ ಈ ರೀತಿಯಾದಂತಹ ಯಾವುದೇ ಪೂರ್ವ ತಯಾರಿ ಇಲ್ಲದೆ, ಯಾವುದೇ ರೀತಿಯಾದಂತಹ ಈ ಒಂದು ಕೊಳಚೆ ನೀರಿನ ಸಂಸ್ಕರಣಾ ಘಟಕ ಇಲ್ಲದೆ ನೀವು ಹೇಗೆ ಕಾರ್ಯಕ್ರಮವನ್ನ ಮಾಡ್ತೀರಿ? ಇವೆಲ್ಲವೂ ಕೂಡ ತಗೊಳ್ಬೇಕಾಗುತ್ತೆ ಪರ್ಮಿಷನ್ಸ್. ಯಾವುದೇ ಪರ್ಮಿಷನ್ಸ್ ಇಲ್ಲದೆ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಬಿಗ್ ಬಾಸ್ ಬಿಡಿ, ಅವರು ಯಾರಿದ್ದಾರೆ ತಮಿಳ್ನಾಡು ಮೂಲದವರು, ಯಾರವರು ಇವರು Vels Studios and Entertainment Private Limited ಅವರು ನೆಗ್ಲೆಕ್ಟ್ ಮಾಡಿರ್ಬೋದು, ಚಲ್ತಾ ಹೇ ಮ್ಯಾನೇಜ್ ಮಾಡ್ಕೊಳ್ಬೋದು ಅಂತ ಅವ್ರೇನೋ ಒಂದು ನಿರ್ಲಕ್ಷ್ಯ ತೋರಿಸಿರ್ಬೋದು. ಬಟ್ ಬಿಗ್ ಬಾಸ್ ಮೇಲೆ ಬಹಳಷ್ಟು ಕಣ್ಣುಗಳಿವೆ, ಬಹಳಷ್ಟು ಜನ ವಿರೋಧ ಮಾಡ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲ ಕ್ಲಿಯರೆನ್ಸ್ ತಗೊಂಡು ಮುಂದಕ್ಕೆ ಹೋಗೋದು ಒಂದು ಒಳ್ಳೆಯ ಆಯೋಜಕರ ಲಕ್ಷಣ ಅಂತ ಅನ್ಸುತ್ತೆ. ನನಗೂ ಅನ್ಸುತ್ತೆ ಈ ಒಂದು ಜಾಗದ ಮಾಲೀಕರ ತಪ್ಪು ಎಷ್ಟಿದೆಯೋ, ಒಂದು ವರ್ಷಕ್ಕೇನೋ ಇವರು 3 ಕೋಟಿ ಕೊಟ್ಟು ಇದನ್ನ ಬಾಡಿಗೆಗೆ ತೆಗೆದುಕೊಂಡಿದ್ದಾರೆ ಅಂತ. ಸೊ ಅವರದ್ದು ಕೂಡ ಒಂದ್ ಸ್ವಲ್ಪ ತಪ್ಪಿದೆ ಅಂತ ಅನ್ಸುತ್ತೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಹೇಗಿದ್ದಾರೆ, ಏನಿದ್ದಾರೆ, ಅವ್ರ ವಿಷಯ ಗೊತ್ತಾಗಿದೆಯಾ?